ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷ್ಯಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸೆ ಗುರುಜಿ ಮಾಡುವ ನಮಸ್ಕಾರಗಳು. ಸೆಪ್ಟೆಂಬರ್ ತಿಂಗಳ ಮಾಸಿಕ ಭವಿಷ್ಯದಲ್ಲಿ ದ್ವಾದಶ ರಾಶಿಗಳಲ್ಲಿ ಆರನೇ ರಾಶಿಯಾಗಿರ್ತಕ್ಕಂತಹ ಕನ್ಯಾ ರಾಶಿ. ಈ ಕನ್ಯಾ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆವಾಗಿ ಸಮಸ್ತ ಕನ್ಯಾ ರಾಶಿಯವರೆಲ್ಲರಿಗೂ ಆ ಗುರುರಾಯರ ಆಯುರ ಆರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸುತ್ತೇವೆ. ಬನ್ನಿ, ಕನ್ಯಾ ರಾಶಿಯವರಿಗೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಹೇಗಿದೆ? ಮೊದಲನೇದಾಗಿ ವಿದ್ಯಾರ್ಥಿಗಳಿಗೆ ಖುಷಿ ವಿಚಾರ ಕೊಡುವಂಥದ್ದು ಏನಂದರೆ, ವಿದ್ಯಾರ್ಥಿಗಳಲ್ಲಿ ಓದಿನ ಬಗ್ಗೆ ಆಸಕ್ತಿ ಜಾಸ್ತಿ ಆಗುತ್ತೆ. ಓದಿನಲ್ಲಿ ಎಲ್ಲೆಲ್ಲದ ಒಂದಿಷ್ಟು ಅನುಕೂಲತೆ ಕಂಡು ಬರುವಂಥದ್ದಾಗುತ್ತೆ. ಓದಿನಲ್ಲಿ ಮುಂದಾಳತ್ವವನ್ನು ವಹಿಸ್ಕೊಳ್ಳುವಂಥದ್ದಾಗತ್ತೆ. ಅಂದರೆ ಕ್ಲಾಸ್ ಲೀಡರ್ ಅಥವಾ ಆ ಸ್ಟೂಡೆಂಟಿಗೆ ಸಂಬಂಧಪಟ್ಟಂತಹ ಲೀಡರ್ ಕೆಲವೊಂದು ಇರುತ್ತಲ್ಲ, ಅದರಲ್ಲಿ ಇವರು ಲೀಡರ್ ಆಗಿ ಆಯ್ಕೆಯಾಗುವಂಥದ್ದಾಗುತ್ತೆ. ಆ ಒಂದು ವಿಷಯವನ್ನು ಮನೆಯ ಸದಸ್ಯರಲ್ಲಿ ಹಂಚಿಕೊಂಡಾಗ ಅವರೂ ಕೂಡ ಒಂದಿಷ್ಟು ಸಪೋರ್ಟ್ ಮಾಡಲಾಗುತ್ತೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಕ್ವಾಲಿಟಿ ಎಜುಕೇಷನ್ ಅಥವಾ ಸಪೋರ್ಟಿವ್ ಅಂತೀವಲ್ಲ, ಅದೆಲ್ಲವನ್ನು ಧಾರೆ ಎರೆದು ಕೊಡುವಂಥದ್ದಾಗತ್ತೆ. ಈ ಒಂದು ಸಮಯದಲ್ಲಿ ವಿದ್ಯಾರ್ಥಿಗಳಿಗೆ ಮಾನಸಿಕವಾಗಿ ಇರ್ತಕ್ಕಂತಹ ಒತ್ತಡಗಳು ಕಡಿಮೆ ಆಗುತ್ತೆ ಮತ್ತು ಓದಿಗೆ ಸಕಲ ವ್ಯವಸ್ಥೆ, ವಾತಾವರಣ ಅಥವಾ ಅದಕ್ಕೆ ಬೇಕಾಗಿರ್ತಂತಹ ಸಲಕರಣೆ, ಪೀಠೋಪಕರಣಗಳು ಎಲ್ಲವೂ ಖುಷಿ ಖುಷಿಯಾಗಿ ಬರುವಂಥದ್ದಾಗತ್ತೆ ವಿದ್ಯಾರ್ಥಿಗಳಿಗೆ, ಕನ್ಯಾ ರಾಶಿಯ ವಿದ್ಯಾರ್ಥಿಗಳಿಗೆ ಅಂತ ಹೇಳ್ಬೋದು. ನಾವು ಕೂಡ ಅಷ್ಟೇ, ಒಳ್ಳೆಯ ಸಮಯ ಇದ್ದಾಗ ಖಂಡಿತವಾಗಿ ಒಳ್ಳೆಯ ಮನಸ್ಸಿನಿಂದ ಓದಿ ನಿಮ್ಮ ಒಂದು ಪರೀಕ್ಷೆ ಯಶಸ್ವಿ ಆಗಲಿ. ಆ ತಾಯಿ ಸರಸ್ವತಿ ದೇವಿ ಸದಾ ನಿಮಗೆ ಸಹಾಯವನ್ನು ಮಾಡುತ್ತಿರಲಿ ಹಾಗೂ ನಿಮಗೆ ಒಳ್ಳೆಯ ಮಾರ್ಗದರ್ಶನದ ಜೊತೆಗೆ ನಿಮ್ಮ ಒಂದು ಯಶಸ್ವಿಗೆ ಇನ್ನೂ ಒಂದು ಮೆಟ್ಟಲು ಎತ್ತರ ಹಂತಕ್ಕೆ ಹೋಗುವಂಥದ್ದಾಗಲಿ ಅಂತಲೇ ಪ್ರಾರ್ಥನೆ ಮಾಡೋಣ. ಅದೇ ರೀತಿಯಾಗಿ ಈ ಒಂದು ಕನ್ಯಾ ರಾಶಿಯ ಜಾತಕರಿಗೆ ಈ ಒಂದು ತಿಂಗಳು ಅಂತ ಹೇಳೋದಾದರೆ ಆರ್ಥಿಕವಾಗಿ ತುಂಬ ಬಲಿಷ್ಠರಾಗ್ಬಿಡ್ತೀರಾ. ಒಂದಿಷ್ಟು ಆರ್ಥಿಕದ ಮೂಲ ನಿಮ್ಮನ್ನು ಹುಡ್ಕೊಂಡು ಬರುವಂಥದ್ದಾಗತ್ತೆ. ಅಂದರೆ ನಿಮಗೆ ಭೂಮಿಯಿಂದ ಲಾಭ ಆಗ್ಬೋದು, ವಾಹನದಿಂದ ಲಾಭ ಆಗ್ಬೋದು, ಅಥವಾ ನಿಮ್ಮದೇ ಆದಂಥ ಕೆಲವು ಕೆಲಸಗಳಿಗೆ ಲಾಭಿನ ಅಂಶ ಜಾಸ್ತಿ ಇರುತ್ತೆ. ಅಂದರೆ ಕೆಲವು ಪ್ರಾಜೆಕ್ಟ್ಗಳನ್ನು ಒಪ್ಕೊಂಡಿರ್ತೀರ, ಕೆಲವು ಗ್ರೂಪಲ್ಲಿ ಡಿಸ್ಕಷನ್ ಮಾಡಿ ಕೆಲವು ಕೆಲಸಗಳನ್ನು ಸಕ್ಸಸ್ ಮಾಡ್ಕೊಂಡಿರ್ತೀರ, ಕೆಲವು ಅಡ್ವೈಸ್ ಮಾಡಿ ಕೆಲಸನ ಸಕ್ಸಸ್ ಮಾಡ್ಕೊಂಡಿರ್ತೀರ, ಕೆಲವು ಕಡೆ ನಿಮ್ಮ ಒಂದು ಉಪದೇಶದಿಂದ ಅವರಿಗೆ ಅನುಕೂಲವಾಗಿರುತ್ತೆ, ಅವರು ಎಲ್ಲೋ ನಿಮ್ಮನ್ನು ಕರೆದು ಗೌರವ ಸನ್ಮಾನಗಳು ಮಾಡುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಕನ್ಯಾ ರಾಶಿಯವರಿಗೆ ಈ ತಿಂಗಳಲ್ಲಿ ಇನ್ನೊಂದು ಏನಾಗುತ್ತೆ ಅಂದರೆ, ನಿಮ್ಮ ಒಂದು ಶತ್ರು ಏನಿದ್ದಾರೆ ಅವರು ಮಿತ್ರರಾಗ್ಬಿಡ್ತಾರೆ ಇದ್ದಕ್ಕಿದ್ದಂಗೆ. ಏಕೆ ಅಂತ ಹೇಳಿದರೆ, ಇನ್ನು ಅವರಿಗೆ ಶತ್ರುಗಳ ಒಂದು ಬಲ ಏನಿತ್ತು ಅದೆಲ್ಲ ಕಳೆದು ಹೋಗ್ಬಿಟ್ಟಿತ್ತು. ಅಂದರೆ ಯಾರೋ ಮಾತು ಕೇಳಿ ನಿಮ್ಮ ಬಗ್ಗೆ ಅಪ್ರಚಾರ ಮಾಡೋದಲ್ಲದೆ ನಿಮ್ಮನ್ನು ಒಂದು ರೀತಿ ಮಾನಸಿಕ ಒತ್ತಡಕ್ಕೆ ಒಳಗಾಗಿಸಿದ್ರು. ಅದು ಎಲ್ಲೋ ಅವರಿಗೆ ಬೇರೆ ರೂಪದಲ್ಲಿ ತಟ್ಟಿರುತ್ತೆ, ಅದು ಗೊತ್ತಾಗಿರುತ್ತೆ, ಓ ಇವರ ಒಂದು ಮುಖಾಂತರ ಏನೋ ನನಗೆ ಎಡವಟ್ಟಾಗ್ತಾ ಇದೆ, ಬೇಡ ನನ್ನ ಒಂದು ತಪ್ಪಿನಿಂದ ಅವ್ರಿಗೆ ಯಾಕೆ ಅಂತ ಕ್ಷಮೆಯನ್ನು ಕೇಳಿ ಮುಂದೆ ಹೀಗಾಗೋದಿಲ್ಲ ಅಂತಲೂ ಹೇಳಿರ್ತಾರೆ. ಆದರೆ ನಿಮ್ಮ ಮನಸ್ಸು ಒಪ್ಪೋದಿಲ್ಲ. ಒಮ್ಮೆ ಕನ್ಯಾ ರಾಶಿಯವ್ರದ್ದು ಹೇಗಂದರೆ, ಒಬ್ಬ ಮನುಷ್ಯ ಏನಾದರೂ ನಮಗೆ ದ್ರೋಹ ಮಾಡಿದ್ದೇ ಆದಲ್ಲಿ ಇವರು ಸಾಮಾನ್ಯವಾಗಿ ಮರೆಯುವಂಥವ್ರಲ್ಲ. ಒಂಥರ ಇವರು ಕಸಿ ಅಂದರೆ ಹಗೆತನ ಜಾಸ್ತಿ ಇರುತ್ತೆ ಇವ್ರ ಹತ್ರ. ಅವ್ನು ನನ್ನ ಮೋಸ ಮಾಡಿದಾನಂದರೆ ಶಿಕ್ಷೆ ಆಗಲೇಬೇಕು ಅಂತ ಒಂದು ಸಿದ್ಧಾಂತಕ್ಕೆ ಬದ್ಧರಾಗಿರ್ತಾರೆ ಈ ಕನ್ಯಾ ರಾಶಿಯವರು. ಅವರು ಕ್ಷಮಾಪಣೆ ಕೇಳಿದರು ಒಲ್ಲದ ಮನಸ್ಸಿನಿಂದ ಆಯಿತು ಏನಾದ್ರು ಮಾಡ್ಕೊಂಡು ಹೋಗಂತ ಬಿಡ್ತೀರಾ, ಬಟ್ ಮುಂದೆ ಅವರ ಜೊತೆ ಯಾವುದೇ ರೀತಿಯ ವ್ಯವಹಾರಗಳನ್ನು ಮಾಡ್ಕೊಳ್ಳೋದಿಲ್ಲ. ಅದೇನೇ ಇರಲಿ, ಆದರೆ ಶತ್ರುಗಳ ಒಂದಿಷ್ಟು ಕಾಟ ಈ ತಿಂಗಳಲ್ಲಿ ನಿಮಗೆ ತಪ್ಪುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಲ್ಲಿ ಆರೋಗ್ಯದಲ್ಲಿ ಒಂದಿಷ್ಟು ಚೇತರಿಕೆ ಉಂಟಾಗುತ್ತೆ. ಆರ್ಥಿಕವಾಗಿ ಲಾಭದ ಜೊತೆಗೆ ಆರೋಗ್ಯನೂ ತುಂಬ ಚೇತರಿಕೆ ಕಂಡುಬರುವಂಥದ್ದಾಗುತ್ತೆ. ಮತ್ತು ನಿಮಗೆ ದೀರ್ಘಕಾಲದ ಕೆಲವೊಂದಿಷ್ಟು ಆರೋಗ್ಯದ ಸಮಸ್ಯೆ ಕಾಡ್ತಾ ಇತ್ತು. ಆ ಎಲ್ಲ ಅನಾರೋಗ್ಯದ ಸಮಸ್ಯೆ ಒಂದೊಂದಾಗಿ ಈ ತಿಂಗಳಲ್ಲಿ ಕಾಡುವಂಥದ್ದಾಗುತ್ತೆ. ಆದರೆ ಅಮಾವಾಸ್ಯೆ ದಿನ ಮಾತ್ರ 22ನೇ ತಾರೀಕು ಅಥವಾ 21, 22 ಈ ದಿನಗಳಲ್ಲಿ ಒಂದಿಷ್ಟು ನಿಮ್ಮ ಅನಾರೋಗ್ಯದ ಸಮಸ್ಯೆ ಏರಿಳಿತ ಆಗ್ಬೋದು, ಅಥವಾ ಇದ್ದಕ್ಕಿದ್ದಂಗೆ ಏನೋ ಒಂದು ತಲೆ ಚಕ್ರ ಬಂದು ಬಿದ್ದು ಅಂಥದ್ದಾಗ್ಬೋದು, ಅಥವಾ ಮೆಟ್ಟಲುಗಳನ್ನು ಹತ್ತಬೇಕಾದ್ರೆ ಬೀಳುವಂಥದ್ದಾಗ್ಬೋದು, ಅಥವಾ ನೀವು ಸ್ವತಃ ವಾಹನ ನಡೆಸಿಕೊಂಡು ಅಂತ ಹೋಗುವಂಥದ್ರಲ್ಲಿ ಬೀಳುವಂಥದ್ದಾಗ್ಬೋದು, ಅಥವಾ ಯಾರೋ ತಳ್ಳಿದಂತೆ ನೀವು ಬಿದ್ದು ಒಂದಿಷ್ಟು ಗಾಯಗಳನ್ನು ಮಾಡಿಕೊಳ್ಳುವಂಥದ್ದಾಗ್ಬೋದು. ಒಟ್ಟಿನಲ್ಲಿ ಏನೋ 21, 22 ಈ ಅಮಾವಾಸ್ಯೆ ಹಿಂದಿನ ದಿನ, ಅಮಾವಾಸ್ಯೆ ದಿನ, ಈ ಒಂದು ಸಮಯದಲ್ಲಿ ಮಾತ್ರ ಈ ಕನ್ಯಾ ರಾಶಿಯವರಿಗೆ ಒಂದಿಷ್ಟು ಕಲೆಗಳು ಬೀಳುವ ರೀತಿಯಲ್ಲಿ ಬೀಳುವುದುಂಟು. ಹಾಗಾಗಿ ಸ್ವಲ್ಪ ಈ 2 ದಿನ ಎಚ್ಚರಿಕೆ ಅಂತ ಇದೆ ಕನ್ಯಾ ರಾಶಿಯವರು. 21, 22 ಅಂದರೆ ಈ ಮಹಾಲಯ ಅಮಾವಾಸ್ಯೆಗಿಂತ ಮುಂಚೆ ಒಂದಿನ, ಅದರ ಅಮಾವಾಸ್ಯೆ ದಿನ ಒಂದಿನ ಹೆಚ್ಚು ಕಡಿಮೆ ಸ್ವಲ್ಪ ಹುಷಾರಾಗಿರಿ. ಆದಷ್ಟು ಒಂದು 3 ದಿನ ಆದರೂ ಹುಷಾರಾಗಿರಿ. ಅಮಾವಾಸ್ಯೆ ಹಿಂದಿನ ದಿನ, ಅಮಾವಾಸ್ಯೆ ಮರುದಿನ. ಸೊ ಹಾಗಾಗಿ ಸ್ವಲ್ಪ ಈ 3 ದಿನ, 2 ದಿನ ಒಂದಿಷ್ಟು ಇದಿರುತ್ತೆ, ಬಟ್ ರೆಸ್ಟ್ ಬೇಕಾಗುತ್ತೆ. ಯಾಕಂದರೆ ಮೈಂಡ್ ತುಂಬ ಅಪ್ಸೆಟ್ ಆಗಿರುತ್ತೆ ಈ ಅಮಾವಾಸ್ಯೆ ದಿನ. ಏನು ಮಾಡಿದರೂ ಅದು ಹೋಗ್ತಾ ಇರಲ್ಲ, ತುಂಬ ಅಪ್ಸೆಟ್ ಆಗಿರುತ್ತೆ. ತುಂಬ ಎಷ್ಟಂದರೆ ಆ ಬಿದ್ದಿರೋ ಏಟು ತುಂಬ ನಿಮ್ಮನ್ನು ಘಾಸಿಗೊಳಿಸ್ಬಿಟ್ಟಿರುತ್ತೆ, ಎಲ್ಲೋ ಮಾನಸಿಕವಾಗಿ ಕುಗ್ಗಿ ಬಿಡಿಸ್ಬಿಟ್ಟಿರುತ್ತೆ. ಹಾಗಾಗಿ ಮರುದಿನ ಸ್ವಲ್ಪ ರೆಸ್ಟ್ ತಗೊಳ್ಳಿ, ಇದರಿಂದ ಹೊರಗಡೆ ಬರಲು ಸಾಧ್ಯ ಆಗುತ್ತೆ. ಇನ್ನು ತಿಂಗಳ ಕೊನೆ ಭಾಗದಲ್ಲಿ ನಿಮ್ಮ ಒಂದು ಅನಿಸಿಕೆ, ಅಭಿಪ್ರಾಯ, ನಿಮ್ಮ ಒಂದು ಕೆಲಸ ಕಾರ್ಯಗಳಿಗೆ ಮನ್ನಣೆ, ಅದು ಇದು ಎಲ್ಲವೂ ಸಿಗುವಂಥದ್ದಾಗುತ್ತೆ. ಬಟ್ ಆ 3 ದಿನವನ್ನು ಅಷ್ಟೇ ಸ್ವಲ್ಪ ಜಾಗ್ರತೆಯಾಗಿ ಕಳೆದ್ರೆ ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಉದ್ಯೋಗ ವ್ಯಾಪಾರದಲ್ಲಿ ನಿಮ್ಮ ಒಂದು ಅನಿಸಿಕೆ, ಅಭಿಪ್ರಾಯಗಳಿಗೆ ಮನ್ನಣೆ ಸಿಗುವಂಥದ್ದಾಗುತ್ತೆ, ಗೌರವ ಸನ್ಮಾನಗಳು ಸಿಗಾಗದಂತೆ ವ್ಯಾಪಾರದಲ್ಲಿ ಗಣನೀಯವಾದ ಲಾಭಗಳನ್ನು ಗಳಿಸ್ತೀರಾ. ಉದ್ಯೋಗದಲ್ಲಿ ಯಾರು ಉದ್ಯೋಗ ಹುಡುಕ್ತಾ ಇದ್ದರೆ ಉದ್ಯೋಗ ಸಿಗುವಂಥದ್ದಾಗುತ್ತೆ. ಯಾರು ಉದ್ಯೋಗದಲ್ಲಿ ಏಳಿಗೆ ಕಾಣಬೇಕು ಅನ್ಸ್ಕೊಳ್ತೀರೋ ಸ್ಟೆಪ್ ಬೈ ಸ್ಟೆಪ್ಪು ಆಗುವಂಥದ್ದಾಗತ್ತೆ. ಹಾಗೂ ಯಾರು ಉದ್ಯೋಗದಲ್ಲಿ ಬದಲಾವಣೆ ಮಾಡ್ಕೋಬೇಕು ಅಂದ್ಕೊಂಡಿದ್ದೀರೋ ಖಂಡಿತವಾಗಿ ಬದಲಾವಣೆ ಮಾಡಿಕೊಂಡ್ರೆ ತುಂಬ ಉತ್ತಮ ಭವಿಷ್ಯ ಈ ತಿಂಗಳಲ್ಲಿ ಕೂಡಿ ಬರುವಂಥದ್ದಾಗತ್ತೆ. ಆದರೆ ಅಮಾವಾಸ್ಯೆ ಕಳೆದ ನಂತರ ಬದಲಾವಣೆ ಮಾಡ್ಕೊಳ್ಳಿ. ಪಿತೃಪಕ್ಷದಲ್ಲಿ ಈ ಒಂದು ಬದಲಾವಣೆ ಮಾಡಿಕೊಳ್ಳಲು ಹೋಗಬೇಡಿ. ಯಾಕೆಂದರೆ ಇದರಿಂದ ಸ್ವಲ್ಪ ತೊಂದರೆ ಬೇರೆ ಬೇರೆ ರೀತಿಯಲ್ಲಿ ಬರುವಂಥದ್ದಾಗತ್ತೆ. ಯಾಕೆಂದರೆ ಚೆನ್ನಾಗಿರೋ ಸಮಯದಲ್ಲಿ ಅದನ್ನು ವಿವರಣೆ ಕೊಡೋದು ಬೇಡ. ಯಾಕೆಂದರೆ ಮತ್ತೆಷ್ಟು ಮಾನಸಿಕ ಮಾಡಿಕೊಂಡಾಗ ಒಳ್ಳೆಯ ದಿನಗಳನ್ನು ಕಳೆದುಕೊಳ್ಳುವಂಥದ್ದಾಗತ್ತೆ. ಬೇಡ ಅಂದರೆ ಬೇಡ ಅಷ್ಟೇ. ಯಾಕೆಂದರೆ ಒಳ್ಳೆಯ ದಿನಗಳು ಬಂದಾಗ ಅನುಭವಿಸಿ, ತುಂಬ ಚೆನ್ನಾಗಿರುತ್ತೆ. ಕಷ್ಟಗಳನ್ನೇ ಅನುಭವಿಸಿ ಅನುಭವಿಸಿ ಸಾಕಾಗಿ ಹೋಗಿರುತ್ತೆ. ಎಲ್ಲೋ ಒಳ್ಳೆಯದು ಸಿಕ್ಕಾಗ ಅನುಭವಿಸಿ ಅಂತಲೇ ಹೇಳ್ಬೋದು. ಇನ್ನು ಈ ಹುಣ್ಣಿಮೆ ದಿನ ಒಂದಿಷ್ಟು ನಿಮ್ಮ ಒಂದು ಆಸೆ ಆಕಾಂಕ್ಷೆಗಳು ಈಡೇರುವಂಥದ್ದಾಗತ್ತೆ. ನಿಮ್ಮ ಕನಸಿಗೆ ಸಂಬಂಧಪಟ್ಟಂತಹ ಒಂದಿಷ್ಟು ವಿಚಾರಧಾರೆಗಳು ಹತ್ತಿರಕ್ಕೆ ಬಂದು ಸ್ವಲ್ಪ ಎಲ್ಲೋ ಖುಷಿ ಕೊಡುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ನಿಮಗೆ ಈ ಒಂದು ತಿಂಗಳಲ್ಲಿ ಇತರೆ ಅಂತ ಹೇಳೋದಾದರೆ ಈ ಒಂದು ಉದ್ಯೋಗದಲ್ಲಿರ್ತಕ್ಕಂಥವ್ರು, ಅಂದರೆ ರೆವೆನ್ಯೂ ಡಿಪಾರ್ಟ್ಮೆಂಟು ಅಥವಾ ಈ ಸರ್ಕಾರಿ ಕೆಲಸದಲ್ಲಿರ್ತಕ್ಕಂಥವ್ರು ಅಥವಾ ಈ ಬೇರೆ ಬೇರೆ ಒಂದಿಷ್ಟು ಒಳ್ಳೆಯ ಪೋಸ್ಟ್ನಲ್ಲಿರ್ತಕ್ಕಂಥವ್ರಿಗೆ ಈ ತಿಂಗಳು ಆದಾಯದಲ್ಲಿ ಒಂದಿಷ್ಟು ಎಲ್ಲೋ ನಿಮಗೆ ಕುಸಿತ ಕಂಡು ಬರುವಂಥದ್ದಾಗುತ್ತೆ. ಇದ್ದಕ್ಕಿದ್ದಂಗೆ ಏನೋ ಗೊತ್ತಿಲ್ಲ, ಡಿಡಕ್ಷನ್ ಮಾಡಿ ನಿಮಗೆ ಸ್ಯಾಲ್ರಿ ಬರುವಂಥದ್ದಾಗುತ್ತೆ. ಏನೋ ಒಂದಿಷ್ಟು ಅಮೌಂಟು ಡಿಡಕ್ಷನ್ ಮಾಡಲಾಗುತ್ತೆ, ಅಂದರೆ ಹೆವಿ ಅಮೌಂಟೇ ಡಿಡಕ್ಷನ್ ಮಾಡಲಾಗುತ್ತೆ. ಇದರ ಬಗ್ಗೆನೇ ನಿಮಗೆ ಒಂದಿಷ್ಟು ಚಿಂತೆ ಸ್ಟಾರ್ಟ್ ಆಗುತ್ತೆ. ಯಾಕೆ ಇಷ್ಟು ಡಿಡಕ್ಷನ್, ನಾನು ಏನು ಮಾಡಿದ್ದೀನಿ? ಒಂದು ನೀವು ಅತಿಯಾದ ರಜೆ ಹಾಕಿರ್ಬೋದು, ಅಥವಾ ಆ ಕೆಲಸ ಸರಿಯಾದ ಪ್ರಮಾಣದಲ್ಲಿ ಆಗದೇ ಇರುವಂಥದ್ದಾಗಿರ್ಬೋದು, ಪನಿಷ್ಮೆಂಟ್ ರೀತಿಯಲ್ಲಿ, ಅಥವಾ ಯಾವುದು ಅಂತ ನಿಮಗೆ ಕ್ಲಾರಿಟಿ ಸಿಗಬೇಕು ಅಂದಾಗ ತಿಂಗಳ ಒಂದು ಮಧ್ಯಭಾಗದಲ್ಲಿ ಸಿಗುವಂಥದ್ದಾಗತ್ತೆ. ಸೊ ಸ್ವಲ್ಪ ಈ ಒಂದು ಅಮೌಂಟ್ ಡಿಡಕ್ಷನ್ ಬಗ್ಗೆನೇ ನಿಮಗೆ ಜಾಸ್ತಿ ಈ ಹೆಚ್ಚಿನ ಅಧಿಕಾರಿಯನ್ನು ಹೊಂದಂತಕ್ಕಂಥವರಿಗೆ ಮಾತ್ರ, ಮಧ್ಯಮ ಅಲ್ಲ, ಹೆಚ್ಚು ಒಂದು ಲಕ್ಷಗಟ್ಟಲೆ ಸ್ಯಾಲ್ರಿ ತಗೊಳ್ಳುವಂಥವ್ರಿಗೆ ಏನಾಗಿರುತ್ತೆ, ಒಂದು ಹ್ಯೂಜ್ ಅಮೌಂಟನ್ನು ಡಿಡಕ್ಷನ್ ಮಾಡಲಾಗುತ್ತೆ. ಸೊ ಆ ಅಮೌಂಟೇ ಇವರಿಗೆ ಈ ತಿಂಗಳು ಕಾಡುವಂಥದ್ದಾಗತ್ತೆ. ಇನ್ನು ಇತರೆ ಲಾಯರ್ ಆಗಿರ್ಬೋದು, ಸಿನಿ ರಂಗ, ಕ್ರೀಡಾ ರಂಗ, ಅವರಿಗೂ ಅಷ್ಟೇ ಈ ಒಂದು ತಿಂಗಳಲ್ಲಿ ಒಂದಿಷ್ಟು ಅವಕಾಶಗಳು ಬರುವಂಥದ್ದಾಗತ್ತೆ. ಅದು ನಿಮಗೆ ಮುಂದಿನ ದಿನಗಳಲ್ಲಿ ಅನುಕೂಲತೆಯನ್ನು ಕೊಂಡು ಬರುವಂಥದ್ದಾಗುತ್ತೆ. ಒಂದಿಷ್ಟು ಅಡ್ವಾನ್ಸು ಕೂಡ ನೀವು ಇಸ್ಕೊಳ್ಳುವಂಥದ್ದಾಗುತ್ತೆ. ಹಬ್ಬ ಹರಿದಿನ ಮತ್ತು ಪಿತೃಪಕ್ಷಗಳಿಗೆ ಅನುಕೂಲವಾಗುತ್ತೆ ಅಂತಲೇ ಹೇಳೋದು. ಇನ್ನು ಅದೇ ರೀತಿಯಾಗಿ ರೈತಾಪಿ ವರ್ಗದವರಿಗೆ ಒಂದಿಷ್ಟು ವ್ಯಾಪಾರ ಅಂದರೆ ನೀವು ಬೆಳೆದಿರತಕ್ಕಂತಹ ಒಂದಿಷ್ಟು ಬೆಳೆಗಳಿಗೆ ಎಲ್ಲೋ ಕಡಿಮೆ ಪ್ರಮಾಣದಲ್ಲಿ ಆದಾಯ ಬರುವಂಥದ್ದಾಗತ್ತೆ. ನೀವು ಊಹೆ ಮಾಡಿರುವಂಥಷ್ಟು ಸಿಗೋದಿಲ್ಲ.
ಇನ್ನು ನೀವು ಒಂದು ಲೋನಿಗೆ ಅಪ್ಲೈ ಮಾಡಿದ್ದೀರಾ, ಬಟ್ ಅದು ಈ ತಿಂಗಳಲ್ಲಿ ಒಂದಿಷ್ಟು ಕಡಿಮೆ ಪ್ರಮಾಣ ಇದೆ. ಮುಂದಿನ ತಿಂಗಳು ನೋಡೋಣ, ಆವಾಗ ಹೇಗಿರುತ್ತೆ ಎಂಬುದನ್ನು ಗ್ರಹಸ್ಥಿತಿಗಳ ಅನುಗುಣವಾಗಿ ತಿಳಿಸ್ಕೊಳ್ಬೋದು. ಆದರೆ ನಿಮ್ಮ ಪ್ರಯತ್ನಕ್ಕೆ ಒಂದಿಷ್ಟು ಹತ್ತಿರದಲ್ಲಿ ಇದ್ದು ಕೊನೆಯ ಕ್ಷಣದಲ್ಲಿ ಅಥವಾ ಕೊನೆಯ ಒಂದು ಹಂತದಲ್ಲಿ ರಿಜೆಕ್ಟ್ ಆಗುವಂಥದ್ದಾಗುತ್ತೆ ಲೋನು ರೈತಾಪಿ ವರ್ಗದವರಿಗೆ ಅಂತಲೇ ಹೇಳೋದು. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಈ ಒಂದು ತಿಂಗಳಲ್ಲಿ 5 ಮಂಗಳವಾರಗೆ ನೀವು ಸುಬ್ರಹ್ಮಣ್ಯ ಸ್ವಾಮಿಗಾಗಿರ್ಬೋದು ಅಥವಾ ಈ ನಾಗದೇವರಿಗೆ ಆಗಿರ್ಬೋದು ಹಾಲಿನ ಅಭಿಷೇಕವನ್ನು ಮಾಡಿಸಿ. ಇದರಿಂದ ನಿಮ್ಮಲ್ಲಿರ್ತಕ್ಕಂಥ ಕೊರತೆ, ಸಮಸ್ಯೆ ಒಂದೊಂದಾಗಿ ಬಗೆಹರಿತಾ ಬರುತ್ತೆ ಅನ್ಬೋದು. ಹಾಗೆ ಗುರುವಾರ ದಿನ ಅನ್ನದಾನ ಮಾಡಿ. ಸೊ ಎಷ್ಟು ಜನಕ್ಕೆ ನೀವು ಸಹಾಯ ಮಾಡ್ತೀರೋ ಅನ್ನದಾನಕ್ಕೆ ಅಷ್ಟು ನಿಮಗೆ ಅನ್ನಪೂರ್ಣೇಶ್ವರಿ ತಾಯಿ ಸರಿಯಾದ ಸಮಯಕ್ಕೆ ಊಟವನ್ನು ಕೊಡ್ತಾಳೆ ಅಂತಲೇ ಹೇಳೋದು. ಹಾಗಾಗಿ ಗುರುವಾರ ದಿನ ಒಂದಿಷ್ಟು ಅನ್ನದಾನವನ್ನು ಮಾಡಿ ಹಾಗೂ ಗುರುವಿಗೆ ಸಂಬಂಧಪಟ್ಟಂಥ ಸ್ತೋತ್ರಗಳನ್ನು ಪಠಣೆ ಮಾಡಿ, ಗುರುವಿನ ಮಾರ್ಗದರ್ಶನ ನಿಮಗೆ ಸರಿಯಾಗಿ ಸಿಗುತ್ತೆ ಅಂತಲೇ ಹೇಳೋದು. ಇದಾಗಿತ್ತು ಕನ್ಯಾ ರಾಶಿಯವರ ಭವಿಷ್ಯ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ SSP ಜ್ಯೋತಿಷ್ಯಾಲಯ ಚಾನಲನ್ನು ಬೆಂಬಲಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಇಲ್ಲಿಗೆ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ರಾಶಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.